ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Marikanve dam ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಇವತ್ತು ಹೊಸದುರ್ಗ ತಾಲೂಕಿಗೆ ಬಂದಿರತಕ್ಕಂಥ ಉದ್ದೇಶ, ನಾವು ಸಿರಿಧಾನ್ಯ ಸಾವಯವ ಅಂತಾರಾಷ್ಟ್ರೀಯ ಮೇಳವನ್ನು ನಾವು ಪ್ರತಿ ವರ್ಷ ಮಾಡ್ತಿದ್ದೆವು. ಈ ವರ್ಷ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು. ಇಪ್ಪತ್ತ್ಮೂರಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡೋದ್ರ ಮೂಲಕ ಮಾಡ್ತಾಯಿದ್ದೀವಿ. ಈ ಸರಿ ಪ್ರತಿ ಸರಿಗಿಂತ ಒಂದು ಸ್ವಲ್ಪ ಭಾಳ ದೊಡ್ಡ ಪ್ರಮಾಣದಲ್ಲಿ ಮೇಳವನ್ನು ಮಾಡ್ತಾಯಿದ್ದೀವಿ. ಈ ಕಳೆದ ಬಾರಿ ನಾವು ಮಾಡಿದಂಥ ಮೇಳ ನೋಡಿ ಈ ಸಲ ರಾಷ್ಟ್ರದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ರಾಜ್ಯದ ಮಂತ್ರಿಗಳು ಮತ್ತು ಅಧಿಕಾರಿಗಳು, ಅಲ್ಲಿಯ ರೈತರೆಲ್ಲ ಬರ್ತಕ್ಕಂಥದ್ದಕ್ಕೆ ಅವರೆಲ್ಲರೂ ಈಗಾಗಲೇ ಕನ್ಫರ್ಮ್ ಮಾಡಿದ್ದಾರೆ. ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹ ಬೇರೆ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳ ಪ್ರತಿನಿಧಿಗಳು ಸಹ ಬರ್ತಾಯಿದ್ದಾರೆ. ಹಾಗಾಗಿ ವಿಶೇಷವಾಗಿ ಇಲ್ಲಿಗೆ ನಾನು ಬರಲಿಕ್ಕೆ ಉದ್ದೇಶ, ಗೋವಿಂದಪ್ಪನವ್ರ ಕ್ಷೇತ್ರದಲ್ಲಿ ತೊಂಬತ್ತು ಪರ್ಸೆಂಟು ಸಿರಿಧಾನ್ಯವನ್ನು ಬೆಳೀತಾರೆ ಅಂತೇಳಿ ನಮ್ಮ ಇಲಾಖೆಗಳ ಅಧಿಕಾರಿಗಳ ಮೂಲಕ ಮಾಹಿತಿ ತಗೊಂಡೆ ನಾನು. ಸೊ ಸ್ವತಃ ಗೋವಿಂದಪ್ಪನವರೇ ರೈತರ ಒಂದು ಪೂರ್ತಿ ಜನಕ್ಕೆ ಮಾಡ್ತಿದ್ದು ಮತ್ತು ಇವರೇ ಸಿರಿಧಾನ್ಯವನ್ನು ಬೆಳೀತಿದ್ರು, ಇವರೇ ಅದನ್ನು ಊಟ ಮಾಡ್ತಕ್ಕಂಥದ್ದು. ಇದೆಲ್ಲ ಹಾಗೇ ಅಭ್ಯಾಸ ಆಗಿ ಇವತ್ತು ಇಲ್ಲಿ ಒಂದು ಸ್ವಲ್ಪ ಮಳೆ ಕಡಿಮೆ, ನೀರಾವರಿ ಕಡಿಮೆ, ಇಲ್ಲಿ ಹಿಮ ಬಿದ್ದು ಅದರಲ್ಲೇ ಬೆಳೀತಕ್ಕಂಥದ್ದು. ಎರಡು ಬೆಳೆನೂ ಸಹ ಇಷ್ಟೆಲ್ಲ ಕಡಿಮೆ ಮಳೆ ಇರ್ತಕ್ಕಂಥದ್ರಲ್ಲಿ ಎರಡು ಬೆಳೆ ತಗೋತಾ ಇದ್ದಾರೆ. ಸೊ ಅವಾಗೂ ಇವಾಗೂ ಏನು ವ್ಯತ್ಯಾಸ ಅಂದರೆ, ಅವಾಗ ಮಾರ್ಕೆಟ್ ಇರಲಿಲ್ಲ, ಯಾರೂ ಸಹ ಇದನ್ನು ಬೈ ಮಾಡ್ತಿರಲಿಲ್ಲ. ಸೊ ಅವ್ರು ಬೆಳೆದು ಅವ್ರು ಊಟ ಮಾಡ್ಕೊತಿದ್ರಷ್ಟೇ. ಈಗೇನಾಗ್ತಾಯಿದೆ, ಮಾರ್ಕೆಟ್ಗೆ ಸ್ವಲ್ಪ ಬೇರೆಯವರು ಸಹ ಇದನ್ನು ಬೈ ಮಾಡೋದಿದೆ, ಸ್ವಲ್ಪ ರೇಟನ್ನು ಜಾಸ್ತಿ ಆದರೆ ಅವ್ರಿಗೆಲ್ಲ ಅನುಕೂಲ ಆಗ್ತಾರೆ. ಹಾಗಾಗಿ ನಾನು ಹೊಸದುರ್ಗಕ್ಕೆ ಬಂದು ಈ ಸಾವಯವ ಪದ್ಧತಿಯಲ್ಲಿ ಸಿರಿಧಾನ್ಯವನ್ನು ಯಾವ ರೀತಿ ಬೆಳೀತಾರೆ, ಬೇರೆ ರಾಜ್ಯದ ಬೇರೆ ತಾಲೂಕಿನ ಜನಕ್ಕೂ ಎಲ್ಲೆಲ್ಲಿ ನೀರಿನ ಕೊರತೆ ಇರುತ್ತೆ, ಎಲ್ಲೆಲ್ಲಿ ನಾವು ರಸಗೊಬ್ಬರವನ್ನು ಉಪಯೋಗಿಸ್ದಲೇ ಬರೀ
ಸಾವಯವ
ಸಾವಯವ ಗೊಬ್ಬರನ ಉಪಯೋಗಿಸಿ ಬೆಳೀತಕ್ಕಂಥದ್ದಕ್ಕೆ ಮತ್ತು ಕಡಿಮೆ ಖರ್ಚು, ಕಡಿಮೆ ನೀರಿದ್ದು, ಕಡಿಮೆ ಅವಧಿನಲ್ಲಿ ಮತ್ತು ರೋಗ ನಿರೋಧಕ ಶಕ್ತಿ ಇದೆ ಇದಕ್ಕೆ.
ಎರಡು ಬೆಳೆ.
ಸೊ ಎರಡು ಬೆಳೆ ತಗುತ್ತೆ. ಹಾಗಾಗಿ ಇದನ್ನು ನೋಡಿ ಬೇರೆಯವ್ರಿಗೂ ಈ ವಿಚಾರವನ್ನು ತಿಳಿಸ್ಬೇಕು. ಮತ್ತು ಗೋವಿಂದಪ್ಪನವ್ರಿಗೆ ಈ ಮೇಳದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮುಖ್ಯಮಂತ್ರಿ ಕೈಲಿ ಅವರಿಗೆ ಸನ್ಮಾನ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನಾನೇ ಬಂದು ಇಲ್ಲಿ ನೋಡಿದ್ರೆ ಬಹುಶಃ ನಾನು ನಾಲ್ಕು ಜನಕ್ಕೆ ಆ ಮೇಳದಲ್ಲಿ ಹೇಳಲಿಕ್ಕೂ ಅನುಕೂಲ ಆಗುತ್ತೆ. ಇಲ್ಲಿ ನಿಜವಾಗೂ ನೋಡಬೇಕು ಅನ್ನೋ ದೃಷ್ಟಿಯಿಂದ ಬಂದೆ. ಭಾಳ ಮಹೇಶು ಮತ್ತು ಇನ್ನೊಬ್ಬರು ಪ್ರಭುಲಿಂಗಪ್ಪ ಅಂತ.
ಮಹೇಶ್ ಪ್ರಭುಲಿಂಗ
ಮಹೇಶ್ ಅನ್ನೋರು ಬೆಂಗಳೂರಿನಲ್ಲಿ ಕೆಲಸ ಇದ್ರಂತೆ. ನಾಲ್ಕು ಸ ಎಷ್ಟು ಅವ್ರ ಖರ್ಚು ಹನ್ನೆರಡು ಸಾವಿರ ರೂಪಾಯಿನಲ್ಲಿ ಖರ್ಚು ಕಳೆದು ನಾಲ್ಕು ಸಾವಿರನ ಐದು ಸಾವಿರನ ಉಳಿತಿತ್ತು ಅಂತ. ಈಗ ಅವರು ವರ್ಷಕ್ಕೆ ನಾಲ್ಕೈದು ಲಕ್ಷ ರೂಪಾಯಿ ಎಲ್ಲ ಖರ್ಚು ಕಳೆದು ಉಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಬೇಳೆ ರೇಷ್ಮೆ ಬೆಳೀತಾರೆ, ಬಾಳೆ ಹಾಕಿದ್ದಾರೆ, ಹಸು ಕಾಯ್ತಾ ಇದ್ದಾರೆ, ಕೋಳಿ ಸಾಕಿದ್ದಾರೆ, ಸೊ ಸಾ ಈ ಸಿರಿಧಾನ್ಯಗಳು ಬೆಳೀತಾರೆ.
ಸಿರಿಧಾನ್ಯಗಳು ಬೆಳೀತಿದ್ದಾರೆ.
ಈ ರೀತಿ ಎಲ್ಲ ಸಮಗ್ರ ಕೃಷಿನ ಮಾಡ್ತಾರೆ. ಆ ರೀತಿ ಪ್ರಭುಲಿಂಗ ಸ್ವಾಮಿನೂ ಸಹ ಭಾಳ ಒಳ್ಳೆಯ ರೈತರಾಗಿ ಬೆಳೆದು ಯಾವುದೇ ಸಾಲ ಇಲ್ದಲೇ, ಬಡ್ಡಿ ಸಾಲ ತಗೊಳ್ದಲೇ ಸೊ ಕುಟುಂಬನ ಅಥವಾ ದಂಪತಿಗಳು, ಮಕ್ಕಳು ಭಾಳ ನೆಮ್ಮದಿಯಿಂದಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಬೇರೆ ನಮ್ಮ ರಾಜ್ಯದ ರೈತರಿಗೂ ಸಹ ಕೃಷಿ ಬಗ್ಗೆ,
ಮಲ್ಲಿಹಳ್ಳಿ ಗ್ರಾಮ ವಿಶೇಷವಾದ ಗ್ರಾಮ ಸರ್.
ಮಲ್ಲಳ್ಳಿ ವಿಶೇಷವಾದ ಗ್ರಾಮ, ಕೃಷಿ ಬಗ್ಗೆ ಆಸಕ್ತಿ ಇದ್ದು, ಬದ್ಧತೆ ಇದ್ದು ಇದನ್ನೆಲ್ಲ ಅಳವಡಿಸ್ಕೊಂಡು ಇಲಾಖೆ ಕೊಡ್ತಕ್ಕಂಥ ಸೌಲಭ್ಯವನ್ನು ತಗೊಂಡು, ಸಮಿ ವಿಶ್ವವಿದ್ಯಾನಿಲಯ ಕೊಡ್ತಕ್ಕಂಥ ಸಲಹೆ ಸಹಕಾರವನ್ನು ತಗೊಂಡು ಮಾಡಿದ್ರೆ ಬಹುಶಃ ನಾವು ರೈತರು ಸುಸ್ಥಿರತೆ ಕಾಣಲಿಕ್ಕೆ ಅವಕಾಶ ಆಗುತ್ತೆ. ಆ ಉದ್ದೇಶದಿಂದ ಇಲ್ಲಿಗೆ ಬಂದು ವಿಸಿಟ್ ಕೊಟ್ಟು ನಮ್ಮ ರಘುಮೂರ್ತಿಯವರು ಶಾಸಕರು ಬಂದಿದ್ದಾರೆ ಮತ್ತು ನಮ್ಮ ಸೋಮಣ್ಣ ಇಲ್ಲೇ ಲೋಕಲ್ ಬಾಡಿಲಿ ನಿಂತ್ಕೊಂಡು ಸೋತಿದ್ರು. ಈ ಜಿಲ್ಲೆಗೆ ಭಾಳ ಆತ್ಮೀಯರು ಎಲ್ರಿಗೂ. ಹಾಗಾಗಿ ಗೋವಿಂದಪ್ಪವ್ರನ್ನ ಒಂದು ರೀತಿ ಆ ಮೇಳಕ್ಕೆ ಕರಿಬೇಕು ಅನ್ನೋದು, ಇನ್ನೊಂದು ರೀತಿ ನಾನು ಸಹ ನೋಡೋಗ್ಬೇಕು ಅನ್ನೋದು ಉದ್ದೇಶ. ಅಧ್ಯಕ್ಷ ನೋಡು, ಈ ಸಿರಿಧಾನ್ಯ ರೈತರು ವಿಚಾರ ಬಿಟ್ಬಿಟ್ಟು ಸೀದಾ ಅಲ್ಲಿಗೆ ಶಿಫ್ಟ್ ಆಗ್ಬಿಟ್ಟಲ್ಲಪ್ಪ. ಆ
ಏ ಅಲೇ ಅಲೇ
ಆಯ್ತು, ಅದು ಸಪ್ರೇಟ್. ಸೊ ಬೆಂಬಲ ಬೆಲೆ ಈಗೆಲ್ಲ ನಾವೇ ಈಗ ಈ ಸಿರಿಧಾನ್ಯವನ್ನು ರೆಕಮೆಂಡ್ ಮಾಡಿದ್ದೀವಿ.
ರೆಕಮೆಂಡ್ ಮಾಡಿದ್ವಿ ನಾವು.
ಇದನ್ನು ನಾವು ಬೆಂಬಲ ಬೆಲೆಗೆ ಸೇರಿಸ್ಬೇಕು ಅಂತ ಅದು ಕೇಂದ್ರ ಸರ್ಕಾರ ತೀರ್ಮಾನ ತೊಗೋಬೇಕಾಗತ್ತೆ. ಅದಕ್ಕೆ ಲೆಟ್ರ್ ಬರೆದಿದ್ದೀವಿ, ನಮ್ಮ ಸ ಇದನ್ನು ಸರ್ಕಾರದಿಂದ ರೆಕಮೆಂಡು ಮಾಡಿದ್ದೀವಿ, ಅದನ್ನು ನೋಡೋಣ. ಅದು ಬಿಟ್ಟು ನಾವು ಈ ಜೋಳನ ಖರೀದಿ ಮಾಡ್ತಾಯಿದ್ದೀವಿ, ರಾಗಿ ಮಾಡ್ತೀವಿ, ಸೊ ಬೇರೆ ತೊಗರಿ ಈಗ ಮಾಡಲಿಕ್ಕೆ ತೀರ್ಮಾನ ತೊಗೊಂಡಿದ್ದೀವಿ, ಇವೆಲ್ಲ ಮಾಡ್ತೀವಿ. ಮಾರ್ಕೆಟ್ ಬೆಲೆ ಒಂಚೂರು ಫ್ಲಕ್ಚುಯೇಷನ್ ಇದೆ, ನಾವಂತೂ ಪರ್ಚೇಸ್ ಮಾಡ್ತೀವಿ. ಕೆಲವು ಒಂದು ಸ್ವಲ್ಪ ವ್ಯತ್ಯಾಸ ಇದೆ, ಕೆಲವು ಆಗುತ್ತೆ.
ಇಡೀ ರಾಜ್ಯದಲ್ಲಿ ಎಲ್ಲೂ ತೊಂಬತ್ತು ಪರ್ಸೆಂಟು ಸಿರಿಧಾನ್ಯವನ್ನು ಬೆಳೀತಕ್ಕಂಥ ತಾಲೂಕಿಲ್ಲ. ಗೋವಿಂದಪ್ಪನವರ ಕ್ಷೇತ್ರ, ಇಲ್ಲಿಯ ಜನ, ನಾನು ಈಗ ಮೆಲ್ಲಳ್ಳಿಗೆ ಹೋಗಿದ್ದೆ, ಭಾಳ ಸಂತೋಷ ಆಯಿತು. ಸರ್ಕಾರದ ಅನೇಕ ಕಾರ್ಯಕ್ರಮಗಳನ್ನ ಉಪಯೋಗಿಸ್ಕೋತಾರೆ. ರೈತರು ಭಾಳ ಚೆನ್ನಾಗಿ ಬೆಳೆನ ಬೆಳೀತಾರೆ, ಸಾವಯವ ಪದ್ಧತಿಯನ್ನು ಉಪಯೋಗಿಸ್ತಾರೆ. ಹಾಗಾಗಿ ಅತ್ಯಂತ ಸಂತೋಷ ಆಗಿದೆ. ಅದು ಆರೋಗ್ಯಕರವಾದಂಥ ಆಹಾರ ಅಲ್ಲ, ಖುಷಿ. Thank you.
GV TV, ಇದು ನಿಮ್ಮ ಧ್ವನಿ.